Hi hello friends, welcome to serial samachara channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತೂ ಇಂತೂ ಭೂಮಿಕಾ ಈ ಯಾರ ಸವಸನ್ನು ಬೇಡ ಅಂದ್ಬಿಟ್ಟು ಅಬ್ರಾಡ್ಗೆ ಹೋಗೋ ಸಾಹಸ ಮಾಡಿಬಿಡ್ತಾಳೆ. ಇನ್ನು ಇಲ್ಲಿ ಮಲ್ಲಿಗೆ ಗೊತ್ತಾಗ್ಬಿಡುತ್ತೆ, ಮೊದಲನೇ ಮಗು ಇನ್ನೂ ಸತ್ತಿದೆ, ಸತ್ತೇ ಇಲ್ಲ ಬದುಕಿದೆ ಅಂದ್ಬಿಟ್ಟು. ಈ ವಿಚಾರನ ಭೂಮಿಕಾಗೆ ಹೇಳ್ತಾರೆ, ನಿಮ್ಮ ಹೆಣ್ಮಗು ಇನ್ನೂ ಸತ್ತೇ ಇಲ್ಲಕ್ಕ ಬದುಕೇ ಇದೆ ಅಂದ್ಬಿಟ್ಟು. ಇದರಿಂದಾಗಿ ಗೊತ್ತಾಗೇ ಬಿಡುತ್ತೆ ಇಲ್ಲಿ ಭೂಮಿಕಾಗೆ ಮಿಂಚುನೇ ನನ್ನ ಮಗಳು ಅನ್ನೋ ಸತ್ಯ. ಇದರಿಂದಾಗಿ ಅಬ್ರಾಡ್ ಹೋಗೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಇನ್ನು ಮಿಂಚಿನ ಮಗಳು ಅಂತ ಗಟ್ಟಿಯಾಗಿ ತಂಬ್ಕೊಂಡ್ಬಿಡ್ತಾಳೆ. ಅಂತೂ ಇಂತೂ ತಾಯಿ ಮಗಳು ಒಂದಾಗೇ ಬಿಟ್ಟರು. ಇನ್ನು ಇಲ್ಲಿ ಗೌತಮ್, ಭೂಮಿಕಾ, ಅಪ್ಪು, ಮಿಂಚು ಎಲ್ಲರೂ ಒಂದಾಗಿ ಶಾಕುಂತಲ ಮತ್ತು ಜಯದೇವ್ ಸಂಹಾರ ಮಾಡೋಕ್ಕೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಅಂತೂ ಇಂತೂ ಸುರಿದೇ ಬಿಡ್ತು ಅಮೃತಧಾರೆ. ಈಗ ಜಯದೇವ್ ಮತ್ತು ಶಾಕುಂತಲ ಕಾದಿದೆಯಾ ಮಾರಿ ಹಬ್ಬ ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಆಸ್ತಿ ಪೇಪರ್ಗೆ ಸೈನ್ ಮಾಡಿಸೋಕ್ಕೋಸ್ಕರ ಜಯದೇವ್ ಇಲ್ಲಿ ಅಪ್ಪುನ ಕಿಡ್ನಾಪ್ ಮಾಡಿರ್ತಾನೆ. ಈ ವಿಚಾರ ಕೇಳಿದ್ಬಿಟ್ಟು ಭೂಮಿಕಾಗೆ ತುಂಬ ಕೋಪ ಬರುತ್ತೆ. ಇನ್ನು ಜಯದೇವ್ ಮನೆಗೆ ಬಂದುಬಿಟ್ಟು ಇಡೀ ಆಸ್ತಿ ಪೇಪರ್ ಎಲ್ಲೆಲ್ಲಿ ಸೈನ್ ಮಾಡಬೇಕು ಹೇಳಿ ಅಂದ್ಬಿಟ್ಟು ಭೂಮಿಕಾ ಮತ್ತು ಮಲ್ಲಿ ಸೈನ್ ಎಲ್ಲ ಮಾಡ್ತಾರೆ. ಇನ್ನು ಅಪ್ಪುನ, ನೀನು ನನ್ನ ಶುಕ್ರ ದೆಸೆ ಕಣೋ, ನಿನ್ನಿಂದಾಗಿ ಇವತ್ತು ಆಸ್ತಿ ಪೇಪರ್ಗೆ ಇಷ್ಟು ಈಸಿಯಾಗಿ ಸೈನ್ ಆಯಿತು, ನೀನು ನಿಜಕ್ಕೂ I love you ಕಣೋ ಅಂದ್ಬಿಟ್ಟು ಜೈ ಹೇಳ್ತಾ ಇದ್ರೆ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಇನ್ನೊಂದು ಸರ್ತಿ ನಮ್ಮ ತಂಟೆಗೆ ಬಂದರೆ ಸುಮ್ಮನೆ ಇರಲ್ಲ. ನನ್ನೇ ಆಗಲಿ, ನನ್ನ ಮಗನ ತಂಟೆಗೆ ಆಗಲಿ, ಇನ್ನು ಮಲ್ಲಿ ತಂಟೆಗೆ ಆಗಲಿ, ನೀವು ಯಾವತ್ತೂ ಕೂಡ ನಮ್ಮ ದೃಷ್ಟಿ ನಿಮ್ಮ ಮೇಲೆ ಬೀಳದೇ ಇರಲಿ ಆಯಿತಾ. ತಾಳ್ಮೆ ಇದೆ ಅಂತಂದರೆ ಪದೇ ಪದೇ ಪರೀಕ್ಷೆ ಮಾಡೋದಲ್ಲ. ಇನ್ನು ಮುಂದೆ ಅಣೆಕಟ್ಟು ಹೊಡೆದ್ರೆ ಏನಾಗುತ್ತೆ, ಮಳೆ ಬಂದು ನೀರು ಬಂದು ಹೇಗೆ ಮನೆಯೆಲ್ಲ ಕೊಚ್ಕೊಂಡು ಹೋಗ್ತಾವೋ ಅದೇ ರೀತಿ ನಮ್ಮ ತಾಳ್ಮೆ ಕೂಡ ಅದೇ ರೀತಿಯೇ ಇರುತ್ತೆ ಆಯಿತಾ. ಇನ್ನು ಮುಂದೆ ಬರೀ ಸಂಧಾನ ಅಲ್ಲ, ಸಂಗ್ರಾಮ ಇರುತ್ತೆ. ಇನ್ನೊಂದು ಸರ್ತಿ ನಮ್ಮ ತಂಟೆಗೆ ಬಂದರೆ ಉಳಿಯಲ್ಲ ನೀವು ಅಂದ್ಬಿಟ್ಟು ಭೂಮಿಕಾ ಜಯದೇವ್ಗೆ ವಾರ್ನ್ ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಮನೆಗೆ ಬಂದಮೇಲೆ ನಾವು ಇಲ್ಲಿರೋದು ಬೇಡ, ನಾವು ಮೊದಲು ಊರು ಬಿಟ್ಟು ಹೊರಟೋಗೋಣ ಅಂದ್ಬಿಟ್ಟು ಅಂತಾರೆ. ಹೌದು ಮಮ್ಮಿ, ನಾವು ಇಲ್ಲಿರೋದು ಬೇಡ ಮಮ್ಮಿ, ಹೊರಟೋಗೋಣ ಅಂದ್ಬಿಟ್ಟು ಇಲ್ಲಿ ಪಾಪ ಅಪ್ಪು ಕೂಡ ಇಲ್ಲೇ ಇದ್ದರೆ ಮತ್ತೆ ಅಪ್ಪುಗೂ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಊರು ಬಿಟ್ಟು ಹೋಗೋಕ್ಕೆ ನಿರ್ಧಾರ ಮಾಡ್ತಾರೆ. ಸರಿ ಹಾಗಾದರೆ ಊರೆಲ್ಲ ದೇಶನೇ ಬಿಟ್ಟೋಗೋಣ, ಅಬ್ರಾಡ್ಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಭೂಮಿಕಾ ಅಂತಾಳೆ. ಆಗ ಮಲ್ಲಿಗೆ ಬಿಗ್ ಶಾಕ್ ಆಗುತ್ತೆ. ಸರಿ ಅಂತ ಹೇಳ್ತಿದ್ರೆ ಇನ್ನು ಬೆಳಿಗ್ಗೆ ಅಪ್ಪು ಬಂದ್ಬಿಟ್ಟು ಮಿಂಚು ಹತ್ರ ನಾವು ಅಬ್ರಾಡ್ಗೆ ಹೋಗ್ತಾ ಇದ್ವಿ, ಇಲ್ಲಿರಲ್ಲ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಂದ್ಬಿಟ್ಟು ಬೇಜಾರಾಗುತ್ತೆ ಇಲ್ಲಿ ಮಿಂಚುಗೆ. ಇನ್ನು ಗೌತಮ್ಗೂ ಮಿಂಚು ಬಂದ್ಬಿಟ್ಟು ಹೇಳ್ತಾರೆ, ಪಾಪ ಮ್ಯಾಮ್ ಇಲ್ಲಿರಲ್ಲ ಅಂತ ಪಾಪ, ಅವರು ಅಬ್ರಾಡ್ಗೆ ಹೋಗ್ತಾರಂತ ಪಾಪ ಅಂದ್ಬಿಟ್ಟು ಅಂತಾರೆ. ಇದರಿಂದ ಗೌತಮ್ಗೆ ಬೇಜಾರಾಗುತ್ತೆ. ಭೂಮಿಕಾ ವಟಾರದಿಂದ ಕೆಳಗಡೆ ಇಳಿದಿರ್ತಾಳೆ. ಆಗ ಗೌತಮ್ ಅಂದ್ಬಿಟ್ಟು ಮಿಂಚು ಇಳಿದು ಕರೆಕ್ಟಾ ಅಂದ್ಬಿಟ್ಟು ಕೇಳ್ತಾರೆ. ಯಾಕೆ ಏನಾಯಿತು ಅಂತಿದ್ರೆ, ಅದೇ ನೀವು ಬೇರೆ ಊರಿಗೆ ಹೋಗ್ತಾ ಇದ್ರೆ ಅಂತ ಅಂತಿದ್ರೆ, ಹೌದು ಅಬ್ರಾಡಲ್ಲಿ ನನಗೆ ಆಫರ್ ಬಂದಿದೆ, ಅದಕ್ಕೆ ಅಲ್ಲಿಗೆ ಹೋದರೆ ಮಗು ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅಂತಾರೆ. ಆಗ ಗೌತಮ್ ಏನು ಹೇಳದೆ ಸೈಲೆಂಟ್ ಆಗ್ತಾನೆ. ಇನ್ನು ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಇನ್ನು ಆನಂದ್ನ ಭೇಟಿ ಮಾಡೋಕ್ಕೆ ಮಲ್ಲಿ ಎಂಟ್ರಿ ಕೊಡ್ತಾಳೆ. ಹೌದು, ನಾವು ಅಬ್ರಾಡ್ಗೆ ಹೋಗ್ತಾ ಇದ್ವಿ, ಆ ಜಯದೇವ್ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಅದರಿಂದಾಗಿ ಅಕ್ಕನವರು ಅಪ್ಪುನ ಉಳಿಸ್ಕೊಳ್ಳೋಕ್ಕೆ ಬೇರೆ ಕಡೆನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತಾರೆ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು, ಇದ್ದಿದ್ದು ಒಂದು ಹೆಣ್ಮಗಳು, ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಈಗಲೂ ಅದೇ ಬದುಕಿದೆ, ಹುಡುಕೋಕೆ ಪ್ರಯತ್ನ ಪಡ್ತಾ ಇದ್ವಿ, ಆದರೆ ಇದ್ದಿದ್ದು ಇನ್ನೊಬ್ಬನು ಇವನು ಕೂಡ ಹೊರಡ್ತಾ ಇದ್ದಾನೆ, ಈಗಾದರೆ ಗೌತಮ್ ಪರಿಸ್ಥಿತಿ ಏನು ಅಂದ್ಬಿಟ್ಟು ಅಂತಾರೆ ಲಕ್ಷ್ಮೀಕಾಂತ್. ಆಗ ಮಲ್ಲಿ, ಏನು ಮಗು ಸತ್ತಿಲ್ವಾ ಇನ್ನೂ ಅಂತಿದ್ರೆ, ಇಲ್ಲ ಇನ್ನೂ ಸತ್ತೇ ಇಲ್ಲ, ಇನ್ನೂ ಬದುಕೇ ಇದೆ, ಆ ಮಗುನ ನಾವು ಇನ್ನೂ ಹುಡುಕ್ತಾನೆ ಇದ್ವಿ ಅಂದ್ಬಿಟ್ಟು ಆನಂದ್ ಅಂತಾರೆ. ಆಗ ವಿಚಾರ ತಿಳಿದು ಮಲ್ಲಿಗೆ ಖುಷಿಯಾಗುತ್ತೆ. ಇನ್ನು ಇಲ್ಲಿ ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ ಮಿಂಚು, ಅಪ್ಪ ದೇವರೇ, ಮ್ಯಾಮ್ ಮತ್ತು ಅಪ್ಪು ಎಲ್ಲಿಗೂ ಹೋಗೋದು ಬೇಡ, ಅವ್ರು ನನ್ನ ಜೊತೆನೇ ಇರಬೇಕು, ಪಾಪ ಬೇಜಾರಾಗ್ತಾನೆ, ಅವ್ರು ನಮ್ಮ ಜೊತೆಗೆ ಯಾವಾಗಲೂ ಒಟ್ಟಿಗೆ ಖುಷಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ ಮಿಂಚು. ಒಂಥರ ಮ್ಯಾಜಿಕ್ ದೇವತೆ ಥರನೇ ಅವಳು ಅಂದ್ಕೊಂಡಿದ್ದು ತಥಾಸ್ತು ಅಂದೇ ಇರ್ತಾನೆ ದೇವರ. ಇನ್ನು ಇಲ್ಲಿ ಮಲ್ಲಿ ಭೂಮಿಕಾಗೆ ಫೋನ್ ಮಾಡಿಬಿಟ್ಟು, ಅಕ್ಕೋರೆ ಅರ್ಜೆಂಟಾಗಿ ಬನ್ನಿ ನೀವು ಅಂದ್ಬಿಟ್ಟು ಅಂತಾರೆ. ಯಾಕೆ ಮಲ್ಲಿ ಏನಾಯಿತು ಅಂತ ಬರ್ತಾಳೆ. ಅಕ್ಕ ನಿಮ್ಮ ಮೊದಲೇ ಮಗು ಸತ್ತಿಲ್ಲ, ಇನ್ನೂ ಬದುಕೇ ಇದೆ ಅಂದ್ಬಿಟ್ಟು ಅಂತಾರೆ. ಏನು ಹೇಳ್ತೀಯ ಏನಂದರೆ, ಹೌದು ಅಕ್ಕೋರೆ ನಿಜ, ನಾನು ಹೇಳ್ತಿರೋದು ಸತ್ಯನೇ, ಗೌತಮ್ ಅವರು ಇನ್ನೂ ಆ ಮಗುನ ಹುಡುಕ್ತಾನೆ ಇದ್ದಾರೆ ಅಂದ್ಬಿಟ್ಟು ಅಂತಾರೆ. ಆಗ ಭೂಮಿಕಾಗೆ ಗೊತ್ತಾಗುತ್ತೆ ಆ ಮಗು ಬೇರೆ ಯಾವುದೂ ಅಲ್ಲ, ಅದು ಮಿಂಚುನೇ ಅಂತ ಅಂದ್ಬಿಟ್ಟು. ಆಗ ಮನೆಗೆ ಬಂದ್ಬಿಟ್ಟು ಒಟ್ಟಾರಕ್ಕೆ ಮಿಂಚು ಅಂದ್ಬಿಟ್ಟು ಕೂಗ್ತಾಳೆ. ಏನು ಮ್ಯಾಮ್ ಅಂತಂದ್ಬಿಟ್ಟು ಓಡಿ ಬರ್ತಾಳೆ ಮಿಂಚು. ಮಿಂಚನ್ನು ನೋಡಿ ಗಟ್ಟಿಯಾಗಿ ತಪ್ಕೊಂಡು ಮುತ್ಕೊಡ್ತಾ ಇರ್ತಾಳೆ ಭೂಮಿಕಾ. ಫೈನಲಿ ಇಲ್ಲಿ ಅಂತೂ ಇಂತೂ ಮಿಂಚು ತನ್ನ ಹರಕೆ ಸಕ್ಸಸ್ ಆಯಿತು, ಭೂಮಿಕಾಗೆ ರಿವೀಲ್ ಆಗೋಯ್ತು ಮೊದಲೇ ಮಗು ಅದು ಮಿಂಚುನೇ ಅಂದ್ಬಿಟ್ಟು. ಇನ್ನು ಗೌತಮ್ ಕೂಡ ಸತ್ಯ ಗೊತ್ತಾಗುತ್ತಾ, ಮೊದಲೇ ಮಗು ಕಳೆದೋಗಂತ ಬೇಜಾರ್ದಂತರಿಗೆ ಮತ್ತೆ ಮಿಂಚು ಮಗಳಾಗಿ ಸಿಕ್ಕೇ ಬಿಟ್ಟಿದ್ದಾಳೆ. ಇನ್ನು ಈ ಮೂಲಕ ಮಿಂಚಿನಿಂದಾಗಿ ಗೌತಮ್ ಭೂಮಿಕಾ ಒಂದಾಗೇ ಬಿಟ್ಟರು. ಗೌತಮ್ ಭೂಮಿಕಾ ಅಪ್ಪು ಮಿಂಚು ಮತ್ತೆ ಒಂದಾಗಿದೆ ಕುಟುಂಬ. ಹಾಗಾದರೆ ಶಾಕುಂತಲ ಜಯದೇವ್ಗೆ ಇನ್ಮುಂದೆ ಇದೆ ಮಾರಿ ಹಬ್ಬ. ಭೂಮಿಕಾ ಮತ್ತು ಗೌತಮ್ ಇಬ್ಬರು ಮತ್ತೆ ತಮ್ಮ ಮನೆಗೆ ಹೊರಡ್ತಾರೆ. ಆದಷ್ಟು ಬೇಗ ಇಡೀ ಒಂದು ಮನೆನ ಬದಲಾವಣೆ ಮಾಡಿಬಿಟ್ಟು ಶಾಕುಂತಲ ಜಯದೇವ್ಗೆ ತಕ್ಕ ಪಾಠ ಕಲಿಸ್ತಾರಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.